ನಮಸ್ತೆ ಸ್ನೇಹಿತರೆ. ಇವತ್ತು ಬಂದ್ಬಿಟ್ಟು ಭಾನುವಾರ, ಒಂದೇ ಒಂದು ಡ್ಯೂಟಿ ಇಲ್ಲ. ಡ್ಯೂಟಿ ಆನ್ ಮಾಡಿ ಆಲ್ರೆಡಿ 2 ಅವರ್ ಆಯಿತು. 2 ಅವರಿಂದ ಒಂದೇ ಒಂದು ಡ್ಯೂಟಿ ಇಲ್ಲ ನೋಡಿ. ಆನ್ಲೈನಲ್ಲಿ ಇದ್ದೀನಿ, ರೋಡೆಲ್ಲ ಖಾಲಿ ಖಾಲಿ. ಇಂತೂ 2.5 ಗಂಟೆ ಆದಮೇಲೆ ಸ್ನೇಹಿತರೆ ಒಂದು ಡ್ಯೂಟಿ ಬಿತ್ತು ರ್ಯಾಪಿಡೋದಲ್ಲಿ. ಇವಾಗ ಎತ್ಕೊಂಡು ಪಿಕಪ್ ಲೊಕೇಶನ್ಗೆ ಹೋಗ್ತಾಯಿದ್ದೀನಿ. ದಾಸರಹಳ್ಳಿಯಿಂದ ಸ್ನೇಹಿತರೆ ಯಲಹಂಕ ನ್ಯೂ ಟೌನ್ಗೆ ಬನ್ನಿ. ಇವಾಗ ಪಿಕಪ್ ಲೊಕೇಶನ್ಗೆ ಹೋಗೋಣ. ಫೈನಲ್ ಆಗಿ ಪಿಕಪ್ ಲೊಕೇಶನ್ನು ಇಲ್ಲೇ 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 ಇಲ್ಲ, ಮುಂದಕ್ಕೆ ಮೂವ್ ಆಗ್ಬಿಟ್ನಲ್ಲ. ಒಂದು ನಿಮಿಷ ರಿವರ್ಸ್ ತಗೊಬಿಡೋಣ. ನೆನ್ನೆನೂ ಇದೇ ಜಾಗದಲ್ಲಿ ಸ್ನೇಹಿತರೆ ಬನಶಂಕರಿಗೆ ಬಿದ್ದಿತ್ತು. ಕಸ್ಟಮರ್ ಬರ್ತಾವ್ರೆ. ಏನಮ್ಮ?
ಅಣ್ಣ, ಇದು ರ್ಯಾಪಿಡೋ.
ಹಾಂ, ರ್ಯಾಪಿಡೋನೇ.
ಹಾಂ.
OTP?
7988.
7988. Seat belt ಹಾಕೊಂಬ.
Cheap.
ಹ್ಞೂ, ಆಯಿತಾ?
ಹಾಂ.
ಹೊಡೋಣ.
ಹಾಂ.
ಇಲ್ಲೇನಾ ಸ್ನೇಹಿತರೆ? ಯಲಹಂಕ ನ್ಯೂ ಟೌನಿಂದ ಇವಾಗ ಸೋನಪ್ಪನಹಳ್ಳಿಗೆ ಬಿದ್ದಿದೆ. ಹಲೋ,
ಸೊ ಬ್ಯಾಟ್ರಿ ಬಂದ್ರಾ?
ಏನು ಹೇಳಿ?
ಹಲೋ.
ಇಲ್ಲಿ ಮೇಡಮ್, ಇದು ಕರ್ನಾಟಕ ATM ಇದೆಯಲ್ಲ,
ಸರ್, ಎಲ್ಲಿದ್ದೀರಾ? ಒಂಚೂರು ಮುಂದೆ ಬನ್ನಿ ಸರ್, ಹಂಗೇನೆ.
ಮುಂದೆ ಬರ್ಬೇಕಾ ಒಳಗಡೆ ಬರ್ಬೇಕಾ?
ಮುಂದೆ ಮುಂದೆ ಬಂದ್ಬಿಡಿ, ಹಂಗೆ ಸ್ಟ್ರೈಟ್ ಬಂದ್ಬಿಡಿ.
ಹಂಗೆ ಮೇನ್ ರೋಡಲ್ಲಿ ಸ್ಟ್ರೈಟ್ ಬರಲಾ?
ಹಾಂ, ಬನ್ನಿ ಹಿಂಗೆ.
ಹಾಂ, ಓಕೆ. ಸ್ನೇಹಿತರೆ, ಫೈನಲಾಗಿ ಡ್ರಾಪ್ ಆಯಿತು. ಸ್ನೇಹಿತರೆ, ಈ ಕಸ್ಟಮರ್ ಬಂದಿದ್ರಲ್ಲ, ಅವರು ತುಂಬ ಒಳ್ಳೆ ಕಸ್ಟಮರು. ಏನಕ್ಕಪ್ಪ ಅಂತಂದರೆ ಅದು ನಾಷ್ಟ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು 50 ರೂಪಾಯಿನ ಟಿಪ್ಸ್ ಕೊಟ್ಟೋಯ್ತವ್ರೆ. ಹಾಗಾಗಿ ಸ್ನೇಹಿತರೆ, ಅವರಿಗೆ 5 ಸ್ಟಾರ್ ರೈಟಿಂಗ್ ಕೊಟ್ಟು ಗುಡ್ ಕಸ್ಟಮರ್ ಅಂತ ರೈಟಿಂಗ್ ಹಾಕಿದ್ದೀನಿ ಸ್ನೇಹಿತರೆ. ತುಂಬ ರೇರ್ ಸ್ನೇಹಿತರೆ, ಡ್ರೈವರ್ ಬಗ್ಗೆ ಯೋಚನೆ ಬೇಡ ಅಂತ ಕಸ್ಟಮರ್ ಸಿಗೋದು. ದೇವ್ರವ್ರಿಗೆ ಒಳ್ಳೇದು ಮಾಡಲಿ ಸ್ನೇಹಿತರೆ. ನಾನು ಕೂಡ ನಾಷ್ಟ ಮಾಡಿರಲ್ಲ, ಟೈಮ್ ಬಂದ್ಬಿಟ್ಟು 11 ಗಂಟೆ ಆಯಿತು. ಬನ್ನಿ ನಾಷ್ಟ ಇಷ್ಟ ಮಾಡೋಕ್ಕೆ ಹೋಗೋಣ. ಬಟ್ ಏನಪ್ಪ ಅಂತಂದರೆ ಈ ಊರಲ್ಲಿ ಡ್ಯೂಟಿ ಬೀಳಲ್ಲ, ರೇರು, ಗಂಟೆಗೆ ಒಂದೊಂದು ಡ್ಯೂಟಿ ಬೀಳ್ತವೆ ಸ್ನೇಹಿತರೆ. ವಿದ್ಯಾನಗರಿಂದ ಬಾಗ್ಲೂರು.
In 400 meters, keep Right to stay on National Highway 44.
377. ಡಿಕ್ಕಿ ಓಪನ್ ಆಯಿತು ನೋಡಿ. ಓಕೆ ಓಕೆ ಸ್ನೇಹಿತರೆ, ಬಾಗ್ಲೂರು ಯಾವುದಿದು ಸ್ನೇಹಿತರೆ, ಬಾಗ್ಲೂರಿಂದ ಮೆಜೆಸ್ಟಿಕ್ಕು.
ಆಯಿತು, thank you.
Okay welcome. ಸ್ನೇಹಿತರೆ, ಮೆಜೆಸ್ಟಿಕ್ಕಿಂದ ಸಾಕಾರ ನಗರ. ಓಕೆ ಸ್ನೇಹಿತರೆ, ಈ ಒಂದು ಡ್ಯೂಟಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಬೇಗ ಇವತ್ತು ಮನೆಗೆ ಹೋಗ್ತೀನಿ ಸ್ನೇಹಿತರೆ. ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ಮನೆಗೆ ಬನ್ನಿ ಚಿಕನ್ ಸಾಂಬಾರು ಮಾಡಿದ್ದೀನಿ ಅಂತಂದ್ರೆ ನಮ್ಮ ಮಿಸ್ಸಸ್. ಹಾಗಾಗಿ ಇವಾಗ ಮನೆಗೆ ಹೋಗ್ತೀನಿ ಸ್ನೇಹಿತರೆ. Love you all, take care, bye bye ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.